ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಮ್ಮ ಪಾಪುನ ಹುಟ್ಟಿದ ದಿನ ಅಂತಲೇ ಹೇಳ್ಬೋದು. ನಮ್ಮ ಪಾಪು ಸೆಕೆಂಡ್ ಬರ್ಡೇ. ಸೊ ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ಬಲೂನ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೀವಿ. ನಾವು ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ನಾವೆಲ್ಲರೂ ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ. ನೀವು ಕೂಡ ಇಲ್ಲಿ ಬಂದು ಎಂಜಾಯ್ ಮಾಡಿರೋ ಥರ ಫೀಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಎಲ್ಲನೂ ಸಿಟೀಲಿ ಪಾರ್ಟಿಲಿ, ಸೊ ಸಿಟೀಲಿ ಪಾರ್ಟಿ ಹಾಲಲ್ಲಿ ಆ ಥರ ಈ ಥರ ಸೆಲೆಬ್ರೇಟ್ ಮಾಡೋದು ನೋಡಿರ್ತೀರ. ಮನೇಲಿ ನಾವು ಸಿಂಪಲಾಗಿ ಯಾವ ರೀತಿ ಫ್ಯಾಮ್ಲಿಯೊಟ್ಟಿಗೆ ಯಾವ ರೀತಿ ಎಂಜಾಯ್ ಮಾಡಿಕೊಂಡು ಯಾವ ರೀತಿ ಬರ್ಡೇನ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮಾರ್ನಿಂಗ್ ಪಾಪು ಬರ್ಡೇ ಇದೆ ಅಂತ ಮಾರ್ನಿಂಗ್ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ರು. ಸೊ ಅದಾದಮೇಲೆ ಈಗ ಈವ್ನಿಂಗ್ ಕೇಕ್ ಕಟಿಂಗ್, ಅಂದರೆ ಫ್ಯಾಮಿಲಿ ಹಾಗೆ ಊರಿನಲ್ಲಿ ಒಂದಷ್ಟು ಜನ ಕರೆದು ಈ ರೀತಿ ಒಂದು ಸಿಂಪಲಾಗಿ ಸೆಲೆಬ್ರೇಷನ್ನ ಮಾಡ್ತೀವಿ. ನಾವು ಬಲೂನ್ ಡೆಕೋರೇಷನ್ ಕೂಡ ನಾವೇನೇ ಮಾಡಿದ್ವಿ ಸಿಂಪಲಾಗಿ, ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು ಅಂತಲೇ ಹೇಳ್ಬೋದು.
ಅದ್ರ ಮೇಲೆ ಹೊಡಿಬೇಡ, ತಿನ್ನಕ್ಕಾಗಲ್ಲ. ಅದೇ ಕಣ ಕೇಕಲ್ಲಿ.
ಹರ್ಷಿ.
ಅದೇ ಭಾರತ ಸಾಕ್ ಫೋಟೋ.
ಸೊ ಈಗ ಎಲ್ಲರೂ ಬಂದು ಸೇರಿದ್ವಿ. ಸೊ ಅಷ್ಟರಲ್ಲಿ ಒಂದಷ್ಟು ಫೋಟೋಸ್ ತೊಗೊಳ್ಳೋಣ, ಒಂದು ಸ್ವಲ್ಪ ಕೇಕ್ ಕಟಿಂಗ್ ಮುಂಚೆನೇ ಅಂದ್ಕೊಂಡು ಎಲ್ಲರ ಜೊತೆ ಫೋಟೋಸ್ನ ತಗೊಳ್ತಾ ಇದ್ದೀವಿ. ಎಲ್ಲರೂ ಈ ಥರ ಎಲ್ಲ ಸೇರಿದ್ದೀವಿ ಅಂತ ಅಂದಾಗ, ಒಂದೇನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಅಂದಾಗ ಕೂಡ ಸ್ವಲ್ಪ ರೆಡಿಯಾಗಿದ್ದೀವಿ ಅಂದಾಗ ಕೂಡ ಈ ಫೋಟೋಸ್ ಇಲ್ಲದೆ ಯಾವುದಾದ್ರೂ ಫಂಕ್ಷನ್ ಆಗಿರ್ಬೋದು, ಏನಾದರೂ ಸೆಲೆಬ್ರೇಷನ್ ಆಗಿರ್ಬೋದು, ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಫೋಟೋಸ್ ಕೂಡ ತಗೊಳ್ತಾ ಇದ್ದೀವಿ. ನಮ್ಮ ಪಾಪು ಜೊತೆ ಫೋಟೋಸ್ ತಗೊಳ್ಳೋದಿದೆಯಲ್ಲ, ಸರ್ಕಸ್ ಮಾಡೋ ಥರ ಅನಿಸುತ್ತೆ. ಸೊ ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಏನು ಫೋಟೋಸ್ ತೆಗ್ದಿರ್ತೀವಿ ನೋಡಿ, ಅದೇ ಲಾಸ್ಟು ಈ ಥರ ಒಂದು ಓಡಾಡೋ ಥರ ಸ್ವಲ್ಪ ಮಾತಾಡೋ ಥರ ಆದರೆ ಅವರು ಫೋಟೋಸ್ ತೆಗೆಸ್ಕೊಳ್ಳೋದೇ ಇಲ್ಲ, ಕಷ್ಟ ಅವ್ರನ್ನ ಹಿಡ್ಕೊಂಡು ಫೋಟೋಸ್ ತಕ್ಕೊಳ್ಳೋದು. ಸೊ ಆ ಥರ. So end of the day ಏನಾದರೂ ಸೆಲೆಬ್ರೇಷನ್ ಮಾಡಿದ್ರು ಕೂಡ, ಏನಾದರೂ ಈ ಥರ ಒಂದು ಸಮಥಿಂಗ್ ಸ್ಪೆಷಲ್ ಅಂದಾಗ ಎಂಡ್ ಆಫ್ the day ನಮಗೆ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಇದ್ರೇ ಆ ಒಂದು ಮೆಮೊರಿ ಹಾಗೆ ಉಳಿಯೋದು ಅಂತಲೇ ಹೇಳ್ಬೋದು. ಏಕೆಂದರೆ ಒಂದು ಫೋಟೋಸ್ನ ನೋಡಿದಾಗ್ಲೇ ನೆಕ್ಸ್ಟ್ ಆ ಒಂದು ನಾವು ಮುಂದೆ ಯಾವತ್ತೇ ಆಗಲಿ ಆ ಫೋಟೋಸ್ನ ನೋಡಿದಾಗ ಆ ಒಂದು ದಿನ ನೆನಪಾಗುತ್ತೆ, ಆ ಒಂದು ದಿನದ ಎಂಜಾಯ್ಮೆಂಟ್ ಕೂಡ ನಮಗೆ ನೆನಪಾಗುತ್ತೆ ಅಂತಲೇ ಹೇಳ್ಬೋದು.
ಮಾಡ್ತಿದ್ದೆ ಜಾತ್ರೆ ಮಾಡ್ತಿದ್ವಿ. ಎಲ್ಲ ಕಡೆ ಸಿಗುತ್ತೆ.
Thank you. ಇರ್ಲಿ ಇರ್ಲಿ, ಉದಯ್ ಒಂದು ಫೋಟೋ ತಕೊಡೋರು ತಕೊಟ್ಟಿಲ್ಲ.
ಹ್ಞೂ ಕಣಮ್ಮ, ಈಗ ಇಲ್ಲಿ ಅಕ್ಕ ತಕೋ, ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ.
ಸುಮ್ಮನೆ ಹಿಂಗಲ್ಲ.
ಹೇಳ ಮತ್ ಕೇಳು.
ತೆಗಿ ಒಂದು ಫೋಟೋ.
ಇಲ್ಲ, ಈಗ ಇಲ್ಲಿ ಕರೆಕ್ಟಾಗಿ ನಿಂತ್ಕೊ.
ಕೊಡಕ ಕ್ಯಾಮ್ರಾ ಕೊಡಕ ಈ ಕಡೆ.
ಈಗ ಹೇಳಿಲ್ಲ, ಹೇಗೆ ಬ್ಯಾಕ್ಗ್ರೌಂಡ್ ನಿಂತ್ಕೊಂಡ್ರೆ ಹೆಂಗ್ ಬರ್ತದೆ ಅಂತ ಗೊತ್ತಿರ್ಬೇಕು.
ಹಾಂ.
ನಿಂದು ತೆಗಿಬೇಡ. ಸೈಕಾಯ್ತಾ?
ಇಳಿಸ್ಬೇಕಾ?
ಆ ಕೆಲಸನ ಮಾಡಲ್ಲ. ವಾವ್ ವಾವ್, ಅವನ ಆಸೆ ಅವ್ನು ತೀರಿಸ್ಕೊಂಡ. ಅಜ್ಜಿ ಬಿಡಜ್ಜಿ ಬಿಡಜ್ಜಿ, ತಿರ್ಗ ಕಾಲ ಕೊಡ್ದನ.
ಫೈನಲಿ ನಮ್ಮ ಪಾಪು ವೆಯ್ಟ್ ಮಾಡಲೇ ಇಲ್ಲ, ಕೇಕ್ನ ಸ್ಮ್ಯಾಶ್ ಮಾಡಿಬಿಟ್ಟೆ. ಇರಲಿ, ಒಂದು ಕಡೆಯಿಂದ ನಾನು ಪರಿಚಯನ ಮಾಡ್ಕೊಡ್ತಾ ಹೋಗ್ತೀನಿ. ಸೊ ನನ್ನ ಕಡೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ನನ್ನ ಪಕ್ಕದಲ್ಲಿ ಯೆಲ್ಲೋ ಕಲರ್ ಡ್ರೆಸ್ ನಿಂತಿರೋದು ನಮ್ಮ ಅಕ್ಕನ ಕೋ ಸಿಸ್ಟರ್ ರಶ್ಮಿ ಅಕ್ಕ ಅಂತ. ನನಗೂ ಕೂಡ ಅಕ್ಕ ಆಗಬೇಕು. ಅದ್ರ ಪಕ್ಕದಲ್ಲಿರೋದು ನಾನು, ನನ್ನ ಪಕ್ಕದಲ್ಲಿರೋದು ನಿಶ್ಚಿತ, ನಿಮಗೆಲ್ರಿಗೂ ಗೊತ್ತು. ಹಾಗೆ ರಶ್ಮಿ ಅಕ್ಕನ ಮಗಳು ಸೋನಾಲಿ ಅಂತ. ಅದ್ರ ಪಕ್ಕ ನಮ್ಮ ಪಾಪು ಅಕ್ಕ, ಹಾಗೆ ನಿರೀಕ್ಷಾ ಮತ್ತು ಮಿತಾಲಿ, ರಶ್ಮಿ ಅಕ್ಕನ ಮಗಳು. ಅದ್ರ ಪಕ್ಕ ಇದ್ದಿದ್ದು ನನ್ನ ತಂಗಿ, ಆ್ಯಸ್ ಯೂಶುವಲ್ ನಿಮ್ಮೆಲ್ರಿಗೂ ಗೊತ್ತೇ ಇದೆ.
ಏನ್ನ ಇಲ್ಲಿ ಹಿಂಗೆ ಗುಂಡಿ ಹೊಡೆಯೋದು.
ಪಾಪು ಹಾಯ್ ಮಾಡು, ಪಾಪ ಹಾಯ್ ಮಾಡು. ಹಾಯ್ ಗುಂಡು.
ಎಷ್ಟು ಊದಿದ್ರ ಪಿಪಿ?
ಹಾಯ್. ಯಾರ್ದು ಬರ್ಡೇ ಪುಟಣಿ? ಯಾರ್ದು ಬರ್ಡೇ?
ಅರ್ಧಕ್ಕಿಂತ ಜಾಸ್ತಿ.
ಅವರು ಮೇಡಮ್ ಅವ್ರು 400 400 ಅಂತ 200 200.
ಇಲ್ಲಿ ನೋಡ್ ಪಾಪು, ಒಂದ್ಸರಿ ನೋಡಿಲ್ಲಿ. ಹಾಯ್ ಗುಂಡು ಪಾಪು.
ಹಾಕಿಲ್ಲಿ. ಇಲ್ಲಿ ತೆಗೆಯತೆ ನಾವು ಬರ್ಲಿ.
ಎಲ್ಲರೂ ಕಾಣಿಸ್ತಿದ್ರು.
ಓಯ್, ಇಲ್ಲ ನೋಡ. ಏ ಇಲ್ಲಿ ಇದಾನ ಅಂಗಡಿಗೆ ಹೋಗೋಣ. ಅಲ್ಲಿ ನೋಡು, ಅಲ್ಲಿ ಅಮ್ಮ ಜ್ಯೂಸ್, ಅಮ್ಮ ಹತ್ರ ಜ್ಯೂಸ್ ಐತೆ, ಜ್ಯೂಸ್ ಕೊಡು ಅಮ್ಮ.
Ready to cut.
ಅಕ್ಕ, ಬರ್ತಡೇ ಆದ್ಮೇಲೆ ಕೊಡಕ್ಕಾಗುತ್ತೆ ಅಲ್ಲಿ.
ಮಾಮನೆ ಅಗಳಿಸುತ್ತಾ
ವಸತಿ ಯಾರು ಇಲ್ಲ.
ಬಡೆ ಬೇ ನೋಡ, ಅದು ಪಾಟಿಗೆ ದಾಡ್ತೈತಿ.
ಈಗ ಹಾಕನ?
ತಗೊಂಡ್ಬಿಟ್ಟು ಒಳಗಿದ್ದ.
ಅಣ್ಣ, ನಮ್ಗೆ ಕೇಕ್ ಜಾಸ್ತಿ ಕೊಡ್ತೀರಾ? ಕೇಕ್ ಕುತ್ಕೊಂಡವ್ರು ಹಂಗೆ ಮಾತಾಡೋದು.
ಓಯ್ ಅಮ್ಮು, ಹತ್ರ, ಓಯ್ ಜಯಮ್ಮ, ಹತ್ರದಿಂದ ಒಂದು ವಿಡಿಯೋ ಮಾಡು.
ಫೋಟೋ ಫೋಟೋ ಫೋಟೋ. ಬಂದ್ರು ಬಂದ್ರು, ಅವರು ಬಂದ್ರು.
ಅದು ಕೇಕ್ ಕಟ್, ಅದನ್ನ ಸ್ಪಾರ್ಕಲ್ ಹಚ್ತಾರಲ್ಲ, ಅಲ್ಲಿಂದ ಅವ್ನು ಕಟ್ ಮಾಡೋದನ್ನ.
ಅಲ್ಲೇ ಅಲ್ಲೇ ಮಾಡು.
ಅಲ್ಲಿಂದ ಅಂದ್ರೆ
ಫಸ್ಟ್ ಕೇಕಿಂದ. ಯಮುನಾ, ಹೋಗ್ ನೀನೆ ಹೋಗ್ ವಿಡಿಯೋ ಮಾಡು.
ಸೀತಾ.
ಅರ್ಷಿತಾ, ಅರ್ಷಿತಾ, ಹಚ್ಚೋದ್ರಿಂದ ಸ್ಟಾರ್ಟ್ ಮಾಡು.
ಅದಲ್ಲ, ನಾರ್ಮಲ್ ನಾರ್ಮಲ್. ಅದ ಡೇ ಟು you. ಇನ್ನು ಹಚ್ತಾ ಇಲ್ಲ. Happy birthday to you, happy birthday to you, happy birthday, happy birthday, happy birthday to you.
ಬಿಡಂಗಿದ್ರೆ ಮೈತಿಕೋ ಬಿಸಾಕಲ್ಲ. ವೇಸ್ಟ್ ಮಾಡ್ಬಾರ್ದು ಸುಮ್ಮನೆ ಯಾಕೆ? ಅದ್ರ ಮೇಲೆಲ್ಲ ಬೀಳುತ್ತೆ.
ಈ ಕಡೆ ಹೊಡಿ ಒಂದ್ಸರಿ, ಏನಾಗಲ್ಲ, ಹೊಡಿಯೋ. ಹೊಡಿಯಲ್ಲ, ಇನ್ನೇನ್ ಮಾಡ್ತೀಯ? ತಂದಿರೋದು ಯಾಕೆ ವೇಸ್ಟ್ ಮಾಡ್ತೀಯ? ಹೊಡೆದು ಬಿಡು.
ಬಿಡ್ರಿ.
ಇಲ್ಲೆಲ್ಲ ಹೊಡಿ, ಮತ್ತೆ ಅವ್ರ ಮೇಲೆ.
ಅದೆಲ್ಲ ಮಾಡ್ಬಾರ್ದು ತಗೊಂಡೋಗಿ. ಬಿಡಿ, ಇದ್ರಕ್ಕೇನು ಹಾಕಿಲ್ಲ ಬಿಡು. ಏನಾಗಲ್ಲ ಬಿಡು, ಹೋಗುತ್ತೆ ಅದೆಲ್ಲ. ಬೇಡ ನೀವು.
ಕೊಡೋಣ, ನನಗ್ ಬೇಕಂತ
ಬರ್ರಿ ನೀವು. ಚೈತ್ರ ಬಾ.
ಪೇಪರ್ ತಗೊಂಡು ಆಟ ಆಡ್ತಾರೆ.
ಏ, ಸ್ವಲ್ಪ ಇದೆ.
ಕಬ್ಬಣ ಅದು, ಸುಮ್ಮನೆ ಇರ್ಬೇಕು.
ನೋಡಿ, ನಿಮ್ಗೋಸ್ಕರ ಕಾದು ಇಷ್ಟೋ ತನಕ.
ನೋಡ್ ಮಮತಕ್ಕೆ, ಎಷ್ಟ್ ಸರಿ ಫೋನ್ ಮಾಡಿದ್ರು ಫೋನೇ ಎತ್ತಲ್ಲ.
ಇದ್ರೆ ಬಂದೆ.
ಹೌದಾ? ಏ, ಒಂಚೂರು.
ಏನ್ ಬೇಕೆ ಕೊಡ.
ಸೈಕಲ್ ಹೋಗ ಮುಂದಕ್ಕೆ ಹೋಗ ನೀನು ತಿನ್ಸು.
ಅಲ್ಲಿದ್ದಾಳೆ ನೋಡು.
ಬಾ ಬಾ, ಏನು ಮಾಡಲ್ಲಪ್ಪ, ಇಲ್ಲಿ ನಿಂತ್ಕ.
ಬಾರೆ.
ಆಯ್ತು, ನಿಂತ್ಕೊಳ್ಳಪ್ಪ.
ಚಾಕು ಕೊಡ ಅವ್ರಿಗೆ.
ಕಟ್
ಹುಷಾರಿಲ್ಲ ಕಡೆ ಕೇಕ್ ಕಮ್ಮಿ ತಿನ್ಸತ್ತೆ ನೋಡು. ಮೊಬೈಲು. ಏಯ್, ಬಾರೆ ಸುಮ್ನೆ. ನಿಮ್ದೆ ಅಲ್ಲಿ ಎಲ್ಲಿ?
ಫ್ಲಾಶ್ ಮಾಡ್ಬೇಡಿ ಅಂತ.
ಎತ್ಲಾಗ ಧ್ರುವ ಅಂತ
ಹಾಯ್.
ಯಾಕೆ ಚಳಿನಾ? ಲೇಟಾಗಿ ಬಂದಿದ್ದಾರೆ ಅವರು. ನಾನು 3 ದಿನ ಮುಂಚೆ ಬಂದಿದ್ದೀನಿ.
ಕೇಳ್ತೀವಿ ನೋಡು, ನಮ್ಗೆ ಸ್ಟಾಲಲ್ಲ ಸಾಂಗ್ ಹೇಳ್ತೀವಿ ನೋಡು. ರೆಡಿ, 1 2 3 ಸ್ಟಾರ್ಟ್.
ಹೇಳ್ರಿ.
ಇವಳು ಬಾಯ ಬಿಡಲ್ಲ.
ಯಾರ ಕ್ರೀಮ್ ಹಚ್ಚೋರ್ ಕೆನ್ನಿಗ?
ಅವಳು ಯಾಕೋ ನಾಚ್ಕಂತವಳಮ್ಮ ಅವಳು ಇವಳು. ಸೊ ಈಗ 4 ಜನ ಅಕ್ಕಂದ್ರು ಸೇರಿ ಪಾಪುನ ಕೇಕ್ ಕಟ್ ಮಾಡಿಸಿದ್ರು. ಸೊ ಕಟ್ ಮಾಡಿದ್ದಾಯಿತು, ಎಲ್ರಿಗೂ ಕೇಕ್ನ ಕೊಡ್ತಾ ಇದ್ದಾರೆ. ರಶ್ಮಿ ಅಕ್ಕ ಕೂಡ ಒಂದು ಹಾಡನ್ನು ಹಾಡಿದ್ರು. ನನಗಂತೂ ಸಖತ್ ಇಷ್ಟ. ಅವರು ಯಾವಾಗಲೂ ಹಾಡನ್ನು ಹೇಳ್ತಾರೆ. ಲೈಕ್ ನಾಮಕರಣ ವೀಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಈ ಪೂಜೆಗಾಗಲಿ ಎಲ್ಲ ಟೈಮಲ್ಲೂ ತುಂಬ ಚೆನ್ನಾಗಿ ಹಾಡನ್ನು ಹಾಡ್ತಾರೆ. ನನಗೂ ಕೂಡ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ನನಗೂ ಕೂಡ ಈ ಥರ ಎಲ್ಲ ಇರಬೇಕು ಅಂತ ಸಖತ್ ಇಷ್ಟ. ಬಟ್ ಏನಂದರೆ ನಾನು ಬೆಳೆದಿರೋ ನೇಚರು ಶೈ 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 ಅಂದ್ಕೊಂಡೇ ಬೆಳ್ಕೊಂಡಿದ್ದೀನಿ. ಸೊ ಈಗ ಸಡನ್ನಾಗಿ ಈ ಥರ ಇರಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನನ್ನ ಪರ್ಸ್ನಲಿ ಅವ್ರು ಹಾಡು ಹಾಡೋದೆಲ್ಲ ಸಖತ್ ಇಷ್ಟ. ನನಗೂ ಕೂಡ ಆ ಥರ ಇರಬೇಕು ಅಂತ ತುಂಬಾ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಪಾಪದ ಬರ್ಡೇ ಸೆಲೆಬ್ರೇಷನ್ ನಡೀತಾ ಇದೆ. ಸೊ ಅದಕ್ಕೆ ನಾವು ಗೆಸ್ಟ್ ಆಗಿ Kote Nadina Kannadathi Kavya ಅವ್ರನ್ನ ಇನ್ವೈಟ್ ಮಾಡಿದ್ವಿ. ಇವರು ನಮ್ಮ ಮನೆಗೆ ಬಂದಿದ್ದು ನಂಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ದೊಡ್ಡ ಸೆಲೆಬ್ರಿಟಿ ಇವರು, ತುಂಬಾ ದೊಡ್ಡ ಸೆಲೆಬ್ರಿಟಿ, ತುಂಬಾ ಖುಷಿ ಆಗ್ತೈತೆ ಅಕ್ಕ.
ನೀವು ಬಂದಿರೋದಕ್ಕೆ ನಮಗೆ ಹೃದಯಪೂರ್ವಕ ಧನ್ಯವಾದಗಳು.
Thank you so much. ಮಾಡ್ತಿದ್ದಾರೆ,
ಇದು ಕಾಮಿಡಿ.
ಏ ಮಾಡ್ತೈತ್ ಕಣಿ.
ಇವರೆಲ್ಲ ಆಗ್ಬಿಡ್ಬೇಡ ಕಣಕ್ಕ.
ಎಲ್ಲ ಬೇಡ ಅವನಿಗೆ.
ಹೇಳ್ರಿ.
ಯಮುನಾ ಜೊತೆ
ವಿಡಿಯೋಗ್ರಾಫರ್ ಯಮುನಾ ಮತ್ತು ಜೊತೆ Kote Nadina Kannadathi Kavya Gowda.
ಆಗೋಣ.
ಯಾರು ಕೊಟ್ರೆ ಇಸ್ಕೊಳಂಗಿಲ್ಲ, ಅವ್ನು ದುಡ್ಡು ಕೊಟ್ರೆ ಮಾತ್ರ ಇಸ್ಕೊಂತಾನೆ.
ಯಾಕೆ?
ಅಮ್ಮ ಪ್ರೀತಿ ಏನು?
ಅದ್ರ ಹೋಸ್ ಅವನೇ ಕೇಳೋದು ಯಾಕ? ಬೇಡ ಬಿಡ.
Kote Nadina Kannadathi Kavya Gowda ಅವರಿಗೆ ನಿರೀಕ್ಷೆ ಕೊಚ್ಚಿಕರ್ ಅವರು ಸರಿಯಾಗಿ ಕೇಕ್ ತಿನ್ನಿಸ್ಲಿಲ್ಲ.
ರಕ್ಷಿತ್ ಮಾಮ.
ಮಾವ ಹಾಕಿಸ್ಬೇಕಿತ್ತು. ಇಸ್ಕೊಂತ ಇಸ್ಕೊಂತ ಇಸ್ಕೊಂತ.
ನೋಡು ನೋಡು ಎಷ್ಟು.
ಈ ಕಡೆ, ಈ ಕಡೆ.
ಮಾಮ ಬೇಡ.
ಅಣ್ಣ ನೋಡೋಣ, ಈ ಕಡೆ ನೋಡ.
ಚೆನ್ನಾಗಿ ಬರ್ತಿಲ್ಲ ಅಷ್ಟೊಂದು.
ಅದ್ರಲ್ಲಿ ಫೋಟೋನು ಹೊಡಿಬೋದು, ಇದ್ರಲ್ಲಿ ಫೋಟೋ ಹೊಡಿಯಕ್ ಬರಲ್ಲ.
ಅವಾಗೆ ರೆಡಿ ಮಾಡಿ ತಯಾರು ಮಾಡಿಸ್ಬಿಟ್ಟಿದೀವಿ.
Thank you ಚಿಕ್ಕಿ. ಏನು ಪಾಪ.
ಓ, ಕೀಳು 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 ಕೀಳು. ಅವಳಿಗೆ ಹೆವಿ ಕ್ಯೂರಿಯಾಸಿಟಿ.
ಏನ್ ರಾಜಿ, ಏನಾಯ್ತು ಅದ್ರಲ್ಲಿ?
ನಂಗೆ ಗೊತ್ತೇ.
ರಾಜಿ ಉಲ್ಟಾ ಇದ್ದಿದ್ಯಲ್ಲ. ಅದು ಉಲ್ಟಾ.
ಅದು ಆಗ ಮುಂದೆ ಕ್ಲೋಸ್ ಮಾಡಿದಾರೆ ಅವ್ರು, ಕವರ್.
ಇದೇ ಮುಂದೆ ಇದಿಂದೆ.
ಇಲ್ಲ, ಅದಿಂದ ಅದೇ ಆ ಕಡೆನೇ ಮುಂದೆ ಅವ್ರು ಕ್ಲೋಸ್ ಮಾಡ್ಕೊಟ್ಟಿದ್ದಾರೆ. ಕ್ರಾಸ್ ಆಗ್ಬೋದು ಅಂತ.
ಒಂದ್ ಕಡೆ ಇದೆ ಮುಂದೆ.
ಪಾಪಣ್ಣ ನಮ್ಮ ಅಮ್ಮ ಬರೀ ಅಡ್ಡ ಬರುತ್ತೆ.
ಅಲೇ ನೀನೇ ಕಣೋ, ನೀನೇ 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 ನಾನೇ ಅನ್ನು ನಾನೇ. ಧ್ರುವ ಧ್ರುವ.
ಆಯ್ತು.
ರಕ್ಷಾಬಂಧನ್ ಸಲ.
ಹಾ, ಬರ್ತಾಳೆ, ಬರ್ರಿ. ರಾಖಿ ಕಟ್ಟಲ್ಲ ಯಾರ್ಯಾರು? ಯಾರು ಬರ್ರಿ.
ಇವಾಗ ನೋಡಿ, ಇವಾಗ ಬರ್ಡೇಗೆಲ್ಲ ವರ್ಕೌಟ್ ಆಗಿರೋಲ್ಲ ವಾಪಸ್ ಕೊಡ್ಬೇಕು.
ವಾಪಸ್ ಕೊಡ್ಬೇಕು, ಬರ್ಡೇ ವಾಪಸ್ ಕೊಡ್ಬೇಕು.
ಹಾ, ಬರ್ಡೇ ವರ್ಕೌಟ್ ಆಗಿರೋದೆಲ್ಲ ವಾಪಸ್ ಕೊಡ್ಬೇಕು ಇವಾಗ ಅಕ್ಕಯ್ಯರ್ಗೆ.
1 2 ಏನಿದು?
ಜಾಸ್ತಿ ಜಾಸ್ತಿ ಏನೋ ಸಂಪಾದಿಸಿ ನಿಮ್ಗೆ ಆಗೋದು.
ಅಲ್ಲಿದೆ.
ಗುತ್ತ ಕಟ್ಟಪ್ಪ ಅದನ್ನ, ಅದು ಉದ್ದ ಬಿಡಬೇಡ, ಉದ್ದ ಬಿಡಬೇಡ, ನಾಯಿ ಅಂತ ಗುತ್ತ ಕಟ್ಟು.
ಏ ಹೋಗೆ, ರಾಖಿ ಕಟ್ಟೋಗಿ ನೀನು. ಧ್ರುವದ್ದು.
ತಿನ್ನಲ್ಲ ನೀವು ಕೇಕು?
ಇಲ್ಲ, ದಕ್ಷಿತ್.
ಮತ್ತೆ ಬರ್ರಿ. ಮತ್ತೆ
ದಕ್ಷಿತ್ ಮಾಮ ನೋಡಪ್ಪ ಅಲ್ಲಿ, ದಕ್ಷಿತ್ ಮಾಮ.
ಎಲ್ಲಿ ತಿಂದ್ರಮ್ಮ?
ಯಾಕ ಕರಿಬಾರ್ದ? ಏನಂತ ಕರಿಬೇಕು ನಿನ್ನೆ?
ಯಾರು ಕುಡಿತಾರೆ
ವಿಡಿಯೋ ಮಾಡಪ್ಪ.
ಅಲ್ಲೋಗ್ ಮಾಡೋಗೆ.
ಇದ್ರಾಗ ಹಾಕಂడి.
ಬಟ್ಟೆ ಅಲ್ಲ, ಗಿಫ್ಟ್ ಅದು. ಬಟ್ಟೆ ಅಂತೂ ಪ್ಯಾಕ್ ಮಾಡಿ ಕೊಟ್ಟಿರಲ್ಲ, ಬಟ್ಟೆ ಬಾಕ್ಸ್ ಪ್ಯಾಕ್ ಮಾಡಿಸ್ಕೊಟ್ಟಿದ್ದಾರೆ.
ಅಕ್ಕ, ಟೇಪ್ ತೆಗಿಯಕ್ಕ ಫಸ್ಟ್.
ಬೇಬಿ ಗೊಂಬೆಗಿನ ಬೇರೆ ಇರ್ತದೆ.
ಮುಂದ್ ವರ್ಷ ಸ್ಕೂಲಿಗೆ ಹೋಗಕ್ಕೆ.
ಅಕ್ಕ ಬಹಳ ಫ್ಯೂಚರ್ ಹೇಳ್ತಿದ್ದಾರೆ.
ಬರ್ತಾ
<laughs>
ಎಂತ ಹೋಗೋದಲ್ಲ.
ಶಿಶ್ವರಕ್ಕೆ ಬ್ಯಾಗ್ ಹಾಕೊಂಡೋಗ್ಲಿ ಪಾಪ. ಲಂಚ್ ಬ್ಯಾಗ್ ಒಂದು ಕೊಡಿಸ್ಬಿಡ್ತೀವಿ, ತಗೊಂಡ್ ಹೊರ್ಟೋಗ್ಬಿಡು. ನಾಳೆ ಬೆಳಗ್ಗೆಯಿಂದ ನಿರೀಕ್ಷೆ ಜೊತೆ ಬ್ಯಾಗ್ ಹಾಕು.
ಹರ್ಷಿ ಹಾಯ್. ಏ ನಿಂಗೆ ಕರೆಕ್ಟ್ ಬರ್ತಿದ್ದಿ, ಈ ಕಡೆ ಬರೆ ಪಾಪ, ಆಮೇಲೆ ನೋಡಿ ಬೇಜಾರ ಬೇಡ.
ನನ್ನನ್ನ ಗೌರಿ ಹಬ್ಬಕ್ಕೆ ಇವ್ರು ಯಾರು ಕರ್ದೇ ಇಲ್ಲ.
ಬರೀ ಇಂಥವೇ ಗೈಸ್, ಬರೀ ಇಂಥವೇ ಗೈಸ್, ಬೇರೆ ಏನಿಲ್ಲ, ಬರೀ ಇದೊಂದೇ.
ಏ, ನನ್ ಗಿಫ್ಟ್ ತೋರ್ಸಕ್ಕಾವು.
ತಡ್ರಿ, ನಿಮ್ ಗಿಫ್ಟು
ಚೆನ್ನಾಗಿ ಕಾಣಿಸ್ತಾ ಇದೆ ಸ್ವಲ್ಪ.
ಹೇಳ್ರಿ.
ಅದು ಸೀಕ್ರೆಟ್ ಹೇಳಿ ನೋಡೋಣ.
ಸೀಕ್ರೆಟ್ ಹೆಂಗೆ ನಾವು ರೆಡಿ ಆಗಿದ್ದೀವಿ ನಮ್ಮ ಮುಖ ಒಂಥರ ಹೆಂಗೆ ಒಂಥರ ಹೆಂಗೆ ಗ್ಲೋ ಬಂದೈತಿ ಯಾವ ಥರ ಅಂತ ಹೇಳಿ. ಎಷ್ಟು ಚೆನ್ನಾಗಿ
ನಿಮ್ ಬ್ಯೂಟಿ ಸೀಕ್ರೆಟ್ ಹೇಳ್ರಿ. ನಾನು ಹಂಗೆ ಕಮೆಂಟ್ ಹಾಕ್ತೀನಿ ತಡ್ರಿ. ನಿಮ್ ಬ್ಯೂಟಿ ಸೀಕ್ರೆಟ್ ಹೇಳ್ರಿ ಅಕ್ಕ ಅಂತ.
ಹಿಂಗೇನಾದ್ರೂ ಕಮೆಂಟ್ ಹಾಕಿದ್ರೆ ಹೇಳು.